Hi, good morning ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ಇವತ್ತಿನ ಬ್ಲಾಗ್ನ ನಾನು morning morning, early morning start ಮಾಡೀನಿ ನೋಡ್ರಿ. ಮಾವಿನಕಾಯಿ, ನಮ್ಮ ಗಿಡದಾಗ ಮಾವಿನಕಾಯಿ ಆಗ್ಯಾವ್ರಿ ನೋಡ್ರಿ, ಎಷ್ಟು ದೊಡ್ಡ ಹೋಗ್ಯಾವ. ಅಲ್ಲೇ ಅಗ್ದಿ ಸಮೀಪದವ, ಕೈಗೆಲ್ಲ ನೆಲಕ್ತವ್ರಿ. ಹರ್ಕೋಬಹುದು, ಸ್ವಲ್ಪ ಆಗ್ಯಾವ. ಯಾಕಂದ್ರೆ ನಾವು ಅದಕ್ಕೆ ಇಂಜೆಕ್ಷನ್ ಮಾಡಿಸಿಲ್ಲ. ಇಂಜೆಕ್ಷನ್ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಆಜು ಬಾಜು ಮನೆಯವ್ರು ಮಾಡ್ಸ್ಯಾರ, ಅವ್ರ ಗಿಡಕ್ಕೆ ಭಾಳ ಆಗ್ಯಾವ, ನಾವು ಮಾಡಿಸ್ಲಿಲ್ಲ. ಹಾಗಾಗಿ ನಮ್ಮ ಗಿಡಕ್ಕೆ ಸ್ವಲ್ಪ ಮಾವಿನಕಾಯಿ ಆಗ್ಯಾವ ನೋಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ನೋಡಿರಿ. ಹಂಗಾಕಿಸಿಂದ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮ್ಯಾಲೆ ಇಲ್ರಿ. ಏನಾರೇ ಮಾತಾಡೋದ್ರಾಗ ಅದು ತಪ್ಪಾದ್ರಾಗ ಕ್ಷಮಿಸ್ರಿ. ಯಾಕಂದ್ರೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಅಷ್ಟೊಂದು ಗೊತ್ತಾಗಲ್ರಿ, ಏನು ಮಾತಾಡಬೇಕು ಏನು ಮಾಡಬೇಕು ಅನ್ನೋದು ಅಷ್ಟೊಂದು ಗೊತ್ತಾಗಲ್ಲ. ಮುಂದೆ ಮುಂದೆ ಹಂಗೆ ಬರ್ತೈತೆ ಅಂತೇಳಿ ಅನ್ಕೋತೀನಿ ರೀ. ನೀವು ಸಪೋರ್ಟ್ ನಮಗೆ ಮಾಡಿರಿ. ನಮ್ಮ ಮನೆಯವರು ಮುಂಜಾನೆ ಎದ್ದು ಅವರು ಗಾಡಿ ತೊಳ್ಕೊತಾರೆ, ಅವ್ರ ಆಫೀಸ್ ಗಾಡಿ. ಡೈಲಿ ಅವ್ರು ಕ್ಲೀನ್ ಇರ್ಬೇಕು, ಅಗ್ದಿ ಮಂದಿ ಹಂಗೆ ಅವರು ಗಾಡಿನ ಹೊಲಸು ಇಟ್ಕೊಂಡು ಹೋಗೋದಿಲ್ಲ ರೀ. ಡೈಲಿ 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 ನಂಗೆ ಬ್ಯಾಸ್ರಾಗಿ ಬೈತೀನಿ ರೀ ನಾನು, ಏನು ರೀ ದಿನ ತೊಳಿತೀರಲ್ಲ, ಅದಕ್ಕೆ 2 ದಿನಕ್ಕೊಮ್ಮೆ ತೊಳೀರಿ ಅಂದ್ರೆ, ಏ ಇಲ್ಲ, ಅದು ಲಕ್ಷ್ಮಿ ಇದ್ದಂಗೆ, ಅದು ನೀಟ್ ಇರ್ಬೇಕು, ಅದ್ರೊಳಗೆ ನಾವೇ ಕೂಡ್ತೀವಿ ಅಂಥೇಳಿ ಹೇಳ್ತಾರೆ ರೀ. ಫುಲ್ ಅಗ್ದಿ ನೀಟಾಗಿ ಇಟ್ಕೊಂಡು ಹೋಗ್ತಾರೆ, ಡೈಲಿ ಡೈಲಿ ತೊಳಿತಾರೆ ರೀ. ಆಯ್ತು ರೀ, ಮುಂಜಾನೆ ಎದ್ದು ನಾವೆಲ್ಲ ವಾಕಿಂಗ್ ಅದು ಹೋಗಿ ಬಂದ್ವಿ ರೀ. ವಾಕಿಂಗ ಹೋಗಿ ಅಲ್ಲೇ ಯೋಗ ಕ್ಲಾಸಿಗೆ ಹೋಗಿದ್ವಿ ರೀ. ಒಂದಿನ ಯಾವಾಗಾರೇ ಯೋಗ ಕ್ಲಾಸಿಂದ ವಿಡಿಯೋ ಮಾಡಿ ತೋರಿಸ್ತೀನಿ ರೀ ನಿಮಗೆ, ಬ್ಲಾಗ್ ತೋರಿಸ್ತೀನಿ ಯಾವತ್ತರ ಒಂದಿನ. ಯೋಗ ಕ್ಲಾಸಿಗೆ ಹೋದೇವು ರೀ ನಾವು. ಯೋಗ ಕ್ಲಾಸಿಗೆ ಹೋಗಿ ಮುಂಜಾನೆ ಎದ್ದು ಯೋಗ ಕ್ಲಾಸಿಗೆ ಇದು ಹೋಗಿ ಬಂದೀವಿ ರೀ. ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೀವಿ ಅಂದ್ರೆ ನಾವು ಕರೆಕ್ಟ್ 4:20ಕ್ಕೆ ಅಲಾರಮ್, ಸಾರಿ, 4:40ಕ್ಕೆ ಅಲಾರಮ್ ಇಟ್ಟಿದ್ದೆ ರೀ ನಾನು. 4:40ಕ್ಕೆ ಅಲಾರಮ್ ಹೊಡೆನ ಕೆಳಗೆ ಬಂದೆ ಎದ್ದು. ಈಗ ನಾವು ಬ್ಯಾಸ್ಗೆ ಅಂಥೇಳಿ ಮ್ಯಾಲೆ ಮಕ್ಕೊಳಕತ್ತೀವಿ ಗಾಳಿಗೆ. ಅರ್ಧ ಫ್ಯಾಮ್ಲಿ ಮ್ಯಾಗ ಮಕ್ಕೋತೈತಿ, ಅರ್ಧ ಫ್ಯಾಮ್ಲಿ ಕೆಳಗೆ ಮಕ್ಕೋತೈತಿ. ಯಾಕಂದ್ರೆ ಕೆಳಗೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ಮ್ಯಾಗ ಮಕ್ಕೊಂಡಿದ್ದೆ. 4:40ಕ್ಕೆ ಎದ್ದು ಕೆಳಗೆ ಬಂದೆ ರೀ. ಭಯ ಅಂತೂ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಮನೆ ಮೇನ್ ರೋಡಿಗೆ ಐತಿ, ಸಿಕ್ಕಾಪಟ್ಟೆ ಜನ ವಾಕಿಂಗ್ ಮಾಡಾಕತ್ತಿರ್ತಾರೆ, ಹಾಗಾಗಿ ಭಯ ಏನಾಗೋದಿಲ್ಲ. 4:40ಕ್ಕೆ ಎದ್ದು ಕೆಳಗೆ ಬಂದು ನಮ್ಮ ಅಕ್ಕಾಗ ಎಬ್ಬಿಸ್ದೆ. ಎಬ್ಬಸನ ಅಕ್ಕ ಎದ್ರು. ಇಬ್ಬರು ಎದ್ದು ವಾಶ್ರೂಮ್ ಅದು ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು, ನಾವು ನೈಟಿ ಮೇಲೆ ಇರ್ತೀವಲ್ಲ ರೀ, ಎದ್ದು ಕಿಸಿಂದ ಡ್ರೆಸ್ ಚೇಂಜ್ ಮಾಡಿ ಡ್ರೆಸ್ ಹಾಕೋತೀವಿ ರೀ. ಡ್ರೆಸ್ ಹಾಕ್ಕೊಂಡು ಬಿಸಿನೀರು ಅದು ಕಾಸ್ಕೊಂಡು ಕುಡಿತೀವಿ ರೀ. ಇಷ್ಟೆಲ್ಲ ಮಾಡೋದಕ್ಕೆ ಕರೆಕ್ಟ್ 5:15 ಆಯ್ತು ರೀ. 5:15ಕ್ಕೆ ಮನೆ ಬಿಟ್ಟೇವು ರೀ. ಮನೆ ಬಿಟ್ಟು ಮತ್ತೆ ಅಷ್ಟೇ ಟೈಮ್ ಆಯ್ತಲ್ಲ ಅಂಥೇಳಿ ಅಂದ್ಕೊಂಡು 5 ಗಂಟೆಗೆ ಅಲ್ಲಿರ್ಬೇಕಂತ ನಾವು ಪ್ಲ್ಯಾನ್ ಹಾಕಿದ್ದೇವೆ ರೀ. ಯೋಗ ಕ್ಲಾಸ್ 5 ಗಂಟೆಗೆ ಸ್ಟಾರ್ಟ್ ಆಗ್ತೈತಿ ಅಂದ್ಕೊಂಡ್ರು ಮನೆ ಬಿಡಕ್ಕೆ 5:15, 5:20 ಆಯ್ತು ರೀ. ಹೋದ್ವಿ. ಹೋಗಿ ಇಲ್ಲಿ ಅದೇನು ಸಮೀಪ ಐತಿ, ಒಂದು 10 ನಿಮಿಷನಾಗ ಹೋದ್ವಿ. ಕರೆಕ್ಟ್ ಎಕ್ಸಾಕ್ಟ್ಲಿ ಯೋಗ ಕ್ಲಾಸಿಗೆ ನಾವು ಎಷ್ಟು ಗಂಟೆಗೆ ರೀಚ್ ಆಗಿದ್ವಿ ಅಂದ್ರೆ 5 ಗಂಟೆ ಒಂದು 30, 2-3 ನಿಮಿಷ ಆಗಿತ್ತು. ಅಷ್ಟು ಗಂಟೆಗೆ ಹೋಗಿ ರೀಚ್ ಆದ್ವಿ. ವಾಕಿಂಗ್ ಮಾಡ್ಕೋತ ಹೋಗ್ತೀವಿ. ಹೋಗಿ ಕಿಸಿಂದ ರೀಚ್ ಆಗಿಂದ ಹಂಗೆ ಅಲ್ಲೇ ಯೋಗ ಮಾಡಿ ಮುಗಿಸ್ಕೊಂಡು 7 ಗಂಟೆ ಕರೆಕ್ಟ್ 7:10, 7:05 ಆಗಿತ್ತು. ಯೋಗ ಕ್ಲಾಸ್ ಮುಗೀತು. ವಾಪಸ್ ಬರೋದಕ್ಕೆ ಸ್ವಲ್ಪ ಟೈಮ್ ಆಯ್ತು ರೀ. ಬಂದು ಸ್ವಲ್ಪ ಹಂಗೆ ಬಂದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಲ್ಲ, ಸ್ವಲ್ಪ ಕುಂದಿರ್ತೀವಿ. ಕೂತು ಈಗ ಕೆಲಸ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಈಗ ಬ್ಯಾಸಿಗೆ ಅಲ್ರಿ, ಬ್ಯಾಸ್ಗೆ ಈಗ ಮೊನ್ನೆ ಊರಿಗೆ ಹೋಗಿ ನಿಮಗೆ ಹೇಳಿದ್ದೆ ನಾನು, ಊರ್ದಿಂತ್ರ ಕಡ್ಲಿ ತೊಗರಿ ತಂದಾರ ಅಂಥೇಳಿ, ಜೋಳ ಗೋಧಿ ಅಂಥೇಳಿ. ಆ ಊರ್ದಿಂತ್ರ ತಂದಿರೋದಿಂತ ಅವೆಲ್ಲ ಕಡ್ಲಿ ಅದು ನೆನೆ ಇಟ್ಟಿದ್ದೇವೆ ರೀ. ಮೊನ್ನೆನೇ ಕಡ್ಲಿ ನೆನೆ ಇಟ್ಟಿವಿ. ಇಲ್ಲಿ ಅದಾವೆ ನೋಡ್ರಿ, ಬುಟ್ಟ್ಯಾಗ ಕಾಣಕತ್ತಾವಲ್ಲ ಅವು ಕಡ್ಲಿ. ಮೊನ್ನೆನೇ ನೆನೆ ಇಟ್ಟಿದ್ವಿ. ಅವು ನೆನೆ ಇಟ್ಟು ಅವು 2 ದಿನ ಒಣಗ್ಸೀವಿ ರೀ. ಇವತ್ತು ಒಣಗ್ಸಿದ್ರೆ ಮೂರನೇ ದಿನ ಆಗ್ತದೆ. ಒಂದು 3 ದಿನ ಚಂದಾಗಿ ಒಣಗ್ಲಿ ಅಂಥೇಳಿ ಅವಿನ ಅಲ್ಲೇ ಇಟ್ಟಿವಿ ರೀ. ಅದು 3 ದಿನ ಆದ ತಕ್ಷಣ ಇವತ್ತು ಎಲ್ಲ ರಾತ್ರಿನೇ ನಿನ್ನೆ ಸಂಜೆ ಕಡೆನೇ ಅವೆಲ್ಲ ಕಡ್ಲಿನ ನೆನೆ ಇಟ್ಟಿದ್ವಿ ರೀ. ನೆನೆ ಇಟ್ಟು ಇದು ಮಾಡಿದ್ವಿ. ಮತ್ತೊಂದು ಸಲ ಕ್ಲೀನಾಗಿ ತೊಳ್ಕೊಂಡ್ವಿ. ಅದಕ್ಕೆ ತೊಳ್ಕೊಂಡು ಈಗ ಮ್ಯಾಗ ಒಣಾಕಕ್ಕೆ ಬಂದೀವಿ ನೋಡ್ರಿ. ಎಲ್ಲ ಕಡ್ಲಿ ಒಣಾಕ್ಬೇಕ್ರಿ. ಅದು ಕಡ್ಲಿ ಚಂದಾಗಿ ಒಣಾಕ್ಬೇಕು, ಇಲ್ಲಾಂದ್ರೆ ಬ್ಯಾಳಿನೂ ಒಂಥರ ಆಗ್ತಾವೆ, ಹುಳ ತಿಂದಂಗೆ ಆಗ್ತಾವೆ. ಕಡ್ಲಿ ತೊಗರಿ ಇವು ಇವತ್ತೇನು ಒಣಾಕತ್ತೀವಿ, ಇವು ತೊಗರಿ ಅದಾವ. ಆ ತೊಗರಿ ಚಂದಾಗಿ ಒಣಗ್ದು ಅಂದ್ರೆ ಏನೂ ಆಗಲ್ಲ ಪ್ರಾಬ್ಲಮ್. ಯಾಕೆ ಒಣಗ್ಸಿಂದು ಮಧ್ಯಾಹ್ನ ಒಂದು 2-3 ಸರಿ ಹೋಗಿ ಕಿಸಿಂದ್ರ ಕೈಯಾಡಿಸಿ ಬರ್ಬೇಕ್ರಿ ಅದಕ್ಕೆ. ಅಂದ್ರೆ ನೀಟಾಗೆ ಒಣಗ್ತಾವ್ರಿ. ಒಂದೆರಡು ಸರಿ ಹೋಗಿ ಕೈ ಆಡಿಸಿ ಬರಬೇಕು ನೋಡ್ರಿ. ನಾವೇನೇ ಕೆಲಸ ಮಾಡಲಿ ಏನೇ ಮಾಡಲಿ ಮನೆ ಕೆಲಸ ಅಂತೂ ಮಾಡೋದು ತಪ್ಪುದಲ್ಲ. ಹೆಣ್ಮಕ್ಳಂದ್ರೆ ಹಂಗಲ್ಲ, ಅವ್ರು ದೊಡ್ಡ ದೊಡ್ಡ ವೃತ್ತಿಯೊಳಗಿದ್ರೂ ಆ ಮನೆ ಕೆಲಸ ಮಾಡೋದು ಮಾಡಲೇಬೇಕ್ರಿ. ನೋಡ್ರಿ ನಾನು ಹೆಂಗೆ ಗೊಲ್ಲೋರ್ ಗೊಲೋರ್ ಹಂಗೆ ಕಾಣಕತ್ತೀನಿ ನೋಡ್ರಿ, ಹೆಂಗೆ ಕಾಣಕತ್ತೀನಿ. ವಿಡಿಯೋ ಮಾಡಾಗ ಅದೇ ರೀಲ್ಸ್ ಮಾಡಾಗ ಎಷ್ಟು ಮಸ್ತಾಗಿ ಸೂಪರಾಗಿ ರೆಡಿ ಆಗಿರ್ತೀವಿ. ಈಗ ಮುಂಜಾನೆ ಎದ್ದ ಹಂಗೆ ತಟ್ರದಲ್ಲಿ ಬಿಟ್ಕೊಂಡು, ತಟ್ರದಲ್ಲಿ ಅಂದ್ರೆ ಏನಿಲ್ಲ, ಯೋಗ ಕ್ಲಾಸಿಗೆ ಹೋಗಿ ಎಲ್ಲ ತಲೆಯದು ಇಕ್ಕೊಂಡಿದ್ವಿ. ಅಂದರೂ ಅದು ಮತ್ತೆ ಸ್ವಲ್ಪ ಅಲ್ಲೆಲ್ಲ ಯೋಗ ಕ್ಲಾಸ್ ಮಾಡಾಗ ಮಕ್ಕೊಂದು ಎದ್ದು ಎಲ್ಲ ಮಾಡೋದು ಇರ್ತೈತ್ರಿ. ಹಂಗಾಗಿ ಸ್ವಲ್ಪ ಇದಾಗೈತೆ. ಹಂಗೆ ಬಂದು ಮುಂಜಾನೆ ನಾನು ಏನು ಏನು ಹಚ್ಕೊಳ್ಳಲ್ಲ, ಬರೀ ತಣ್ಣೀರಲ್ಲೇ ಮುಖ ತೊಗೊಂಡು ಹೋಗಿರ್ತೀವಿ ರೀ. ಬಂದ ತಕ್ಷಣ ಡ್ರೆಸ್ ಕಳೆದು ಬಿಡ್ತೀವಿ, ವಾಪಸ್ ಡ್ರೆಸ್ ಕಳೆದು ಬಿಡ್ತೀವಿ. ಯಾಕಂದ್ರೆ ಅಷ್ಟೊಂದು ಕೆಲಸ ಮಾಡಾಕ ಅಷ್ಟೊಂದು ಕಂಫರ್ಟೇಬಲ್ ಅನ್ಸಲ್ಲ ಇನ್ನು. ಮೊದಲೆಲ್ಲ ಅವೇ ಉಟ್ಕೋತಿದ್ದೇವೆ, ಈಗ ನೈಟಿ ಉಟ್ಟು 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 ಇದೇ ಫುಲ್ ಕಂಫರ್ಟೇಬಲ್ ಅನ್ನಿಸ್ಬಿಡ್ತೈತಿ. ಹಾಗಾಗಿ ನೋಡಿರಿ ಎಷ್ಟು ಕಪ್ಪು ಕಾಣಕತ್ತೀನಿ ಕೈಯೆಲ್ಲ. ಆ್ಯಕ್ಚುಲಿ ರಿಯಲ್ ಆಗಿ ಹಾಗಿಲ್ಲ, ಸ್ವಲ್ಪ ಅದೆಲ್ಲ ಕ್ಯಾಮ್ರಾದಾಗ ಇದು ನಾರ್ಮಲ್ ಕ್ಯಾಮ್ರಾ ಇದ್ದಿದ್ರಕ್ಕಿಂತ ಖರಾಬಾಗಿ ತೋರ್ಸೋದಂದ್ರೆ ಐಫೋನೇ ರೀ. ಎಲ್ಲರೂ ಐಫೋನ್ ಭಾಳ ಇಷ್ಟಪಡ್ತಾರೆ. ನಾನು ಆ್ಯಕ್ಚುಲಿ ಐಫೋನ್ ಇಷ್ಟಪಟ್ಟು ತೊಗೊಂಡಿನಿ. ನಮ್ಮ ಅಕ್ಕ ಫುಲ್ ಬೆಳ್ಳಗದಾಳ, ಅವಳು ಬೆಳ್ಳಗೆ ಕಾಣಕತ್ತಾಳೆ. ನಾನು ಸ್ವಲ್ಪ ಕಪ್ಪದೀನಿ, ಇನ್ನೂ ಕಪ್ಪು ಕಾಣಕತ್ತೀನಿ. ನಮ್ಮ ಅಕ್ಕನೂ ಫುಲ್ ಬೆಳಗದಾಳ, ಅವಳು ಸ್ವಲ್ಪ ಅವಳು ಇರೋಕ್ಕಿಂತ ಕಪ್ಪ ಕಾಣಕತ್ತಾಳ್ರಿ. ಓಕೆ, ಆ ಬಣ್ಣ ಎಲ್ಲ ಅದೆಲ್ಲ ಬೇಕಾಗಿಲ್ಲ. ನಮ್ಮ ಕ್ಯಾಮ್ರಾಮ್ಯಾನ್ ಇವನೇ ನೋಡ್ರಿ, ಇವನೇ ಇಟ್ಟತನ ಕ್ಯಾಮ್ರಾ ವಿಡಿಯೋ ಮಾಡಿದ್ದು, ಅದಕ್ಕೆ ಅಷ್ಟೆಲ್ಲ ಹೊಳ್ಸಾಡಕತ್ತಿದ್ದ. ಆಯ್ತು, ಅದೆಲ್ಲ ಮ್ಯಾಲ ಒಣಕ್ಕೆ ಬಂದೀವಿ. ಮುಂಜಾನೆ ಮುಂಜಾನೆ ಜಲ್ದಿ ಒಣಾಕದ್ರ ಜಲ್ದಿ ಆರ್ತಾವ ಅಂಥೇಳಿ ಒಣಾಕ್ ಬಂದೀವಿ ರೀ. ಒಣಾಕ್ ಬಂದು ಬಾಂಡೆ ತಿಕ್ಕ ಕೂತೆ ನೋಡ್ರಿ. ನಮ್ಮ ಮನೆಯವರು ಗಾಡಿ ತೊಳ್ಕೊಂಬಂದು ನೀರು ತುಂಬ್ಕೋಬೇಕಂತೇಳಿ ಬಾಟ್ಲಿ ತೊಳ್ಕೊಳಕ್ಕೆ ಬಂದಾರಿ. ಇಲ್ಲಿ ಬಾಟ್ಲಿ ತೊಳ್ಕೊಂಡು ಹೋಗಿ ಅಲ್ಲಿ ನೀರು ತುಂಬ್ಕೋತಾರೆ ನೋಡ್ರಿ. ಈಗ ನಾನು ಬಡ ಬಡ ಬಾಂಡೆ ತಿಕ್ಕೊಂದಿಂದ ಇನ್ನೂ ಕೆಲಸ ಭಾಳ ಅದಾವ್ರಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ, ಹುಡುಗರು ಸ್ಕೂಲ್ಗೆ ಹೋಗ್ತಾರೆ, ಹುಡುಗರು ಎಕ್ಸಾಮ್ ನಡ್ದಾವ. ಹಿಂಗಾಗಿ ಭಾಳ ಕೆಲಸ ಅದಾವ್ರಿ. ಬಡ ಬಡ ಕೆಲಸ ಮುಗಿಸ್ಕೊಂಡು ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ನೀವು ಹೀಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನೀವೀಗ ಸ್ವಲ್ಪ ಜನ ನೋಡ್ತಾ ಇದ್ದೀರ ನನ್ನ ವಿಡಿಯೋ, ನಂಗೆ ಭಾಳ ಖುಷಿ ಆಕತೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂಥೇಳಿ ವಿನಂತಿ ಮಾಡ್ಕೊಡ್ತೀನಿ ರೀ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮ್ಯಾಲೆ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. Hi, welcome back, welcome back, welcome back. ಮತ್ತು ಸಂಜೆ ವ್ಲಾಗ್ ತೊಗೊಳಕತ್ತೀನಿ ನೋಡ್ರಿ. ಹಾಲು ಕಾಸಾಕಿಟ್ಟಿನಿ ಮತ್ತು ಚಾಕಿಟ್ಟಿನಿ. ಸಂಜೆ ಈಗ 7:30 ಆಗ್ಯದ, ಜಲ್ದಿನೇ ಊಟಕ್ಕೆ ಹಾಕ್ಕೊಡ್ಬೇಕಂತ ಹೇಳ್ಕೇಸಿಂದ ಒಂದು ಕಡೆ ಅನ್ನ ಒಗ್ಗರ್ಣೆನೂ ಹಾಕಿಟ್ಟಿವ್ರಿ. ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನೇ ಅನ್ನ ಸ್ವಲ್ಪ ಒಗ್ಗರಣೆ ಹಾಕಿವ್ರಿ. ಅದನ್ನು ಸ್ವಲ್ಪ ರೈಸ್ ಒಗ್ಗರಣೆ ಹಾಕಿವಿ. ಮತ್ತು ಸ್ವಲ್ಪ ಸ್ವಲ್ಪ ಸಾಂಬಾರು ಮಾಡೀವ್ರಿ. ಹಸಿ ಕೊಬ್ಬರಿ ಹಾಕಿಸಿಂದ್ರ ಸಾಂಬಾರು ಮಾಡೀನಿ ನೋಡ್ರಿ. ಹೆಂಗಾಗೈತಿ ಹೇಳ್ರಿ, ಚಂದಾಗೈತಿ ಇಲ್ಲಿ ಹೇಳ್ರಿ. ಹಸಿ ಕೊಬ್ಬರಿ ಹಾಕಿಸಿಂದ ಸ್ವಲ್ಪ ಸಾಂಬಾರು ಮಾಡೀನಿ. ಯಾಕೆ ಸ್ವಲ್ಪ ಮಾಡೀನಿ ಅಂದ್ರೆ, ಈಗೆಲ್ಲ ಬ್ಯಾಸ್ಗೆ ಐತಲ್ರಿ, ಭಾಳ ಜಲ್ದಿ ಅಂದ್ರೆ ಭಾಳ ಜಲ್ದಿ ಹಳಸ್ತೈತ್ರಿ ಬಿಸಿಲಿಗೆ. ಹಂಗಾಕಿಸಿಂದ್ರ ಸ್ವಲ್ಪ ಎಷ್ಟು ಬೇಕು ಅಷ್ಟೇ ಮಾಡೀನಿ ರೀ. ಮತ್ತು ಮುಂಜಾನೆ ಮಾಡ್ಬೇಕಂತೇಳಿ ಅವಶ್ಯಕತೆ ಇರುವಷ್ಟು ಅಷ್ಟೇ ಮಾಡೀನಿ ರೀ. ಮತ್ತು ಈಗ ನಮ್ಮ ಮನೆಯವರು ಕೆಲಸದಿಂತ್ರ ಬಂದಾರ್ರಿ, ಅವ್ರಿಗೆ ಸ್ವಲ್ಪ ಚಹಾ ಅದು ಬೇಕಲ್ಲ, ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ಚಹಾ ಅದು ಬೇಕಲ್ಲ, ಹಂಗಾಗಿ ಚಾ ಕಿಟ್ಟಿವಿ. ನಮ್ಮ ಅತ್ತೆಯವರು ಹೊರಗೆ ಹೋಗಿದ್ರು, ಹಾಗಾಗಿ ಅವರು ಲೇಟಾಗಿ ಬಂದರು. ಅದಕ್ಕೆ ಚಹಾ ನಾಷ್ಟ ಒಮ್ಮೆಲಿಗೆ ಕೊಡ್ಬೇಕೇನು ಅಂತೇಳಿ ಯೋಚನೆ ಮಾಡಾಕತ್ತೀವಿ ರೀ. ಈಗ ಟೈಮ 7:30 ಅದು ಆಗೈತೆ ನೋಡ್ರಿ. ಇದು ನೋಡ್ರಿ ರೈಸ ಒಗ್ಗರಣೆ ಹಾಕಿದ್ದ ರೈಸ ಇಷ್ಟೇ ಹಾಕಿವಿ. ಅದು ಕಡಾಯಿ ಸಣ್ಣ ಅನ್ಸಕತ್ತೈತಿ ನಿಮಗೆ. ಚಹಾ ಹಾಕಿಟ್ಟಿವಿ, ಚಹಾ ಕುದಿಯಾಕತ್ತೈತಿ ನೋಡ್ರಿ. ಶುಂಠಿ ಹಾಕಿಬಿಟ್ಟಿವಿ ಅದಕ್ಕೆ. ಈ ಕಡೆ ಹಾಲು ಕಾಸಿ ಬಂದ್ ಮಾಡೀನಿ ರೀ. ಈಗ ಇದಿಷ್ಟು ಸಾಂಬಾರು ನೋಡ್ರಿ. ಇಷ್ಟೆಲ್ಲ ರೆಡಿ ಆಗೈತಿ. ಇನ್ನೂ ಬಜ್ಜಿ ಒಂದು ಅದಾವ, ಸಂಜೆ ಕಡೆ ಮಾಡಿದ್ವಿ ನಾವು ಮನ್ಯಾಗ ಅಂತ ಹೇಳ್ಕೇಸಿಂದ ತಿನ್ನಾಕ ಅವು ಉಳ್ದಾವ, ಅವು ನಮ್ಮ ಮನೆಯವ್ರು
ನಾನು ನಮ್ಮ ಅಕ್ಕ ಕೂಡಿ ಅಡ್ಗೆ ಮಾಡಾಕತ್ತೀವ್ರಿ. ನೋಡಿದ್ರಲ್ಲ, ಅದೊಂದು ಸ್ವಲ್ಪ ರೈಸ್ ಇತ್ತು, ಅದನ್ನೇ ಒಗ್ಗರಣೆ ಹಾಕಿವಿ. ಅದು ನಮ್ಮ ಅಕ್ಕನೇ ಹಾಕ್ಯಾಳ ಒಗ್ಗರಣೆ. ನಾ ಈ ಕಡೆ ಚಾ ಇಟ್ಟಿನಿ, ಈ ಕಡೆ ಹಾಲು ಕಾಸಾಕಿಟ್ಟಿನಿ. ಇದು ಸಾಂಬಾರ್ ಐತಲ್ಲ, ನಾ ಮಾಡೀನಿ. ಯಾಕೆ ನಾಕತ್ತಿ? ಇದು ಸಾಂಬಾರ್ ಐತಲ್ರಿ, ಇದು ಸಾಂಬಾರ ನಾನೇ ಮಾಡೀನಿ. ಈಗ ಊಟ ಮಾಡ್ಬೇಕ್ರಿ, ಲೇಟ್ ಆಯ್ತು, ಟೈಮ್ ಭಾಳ ಆಗೈತಿ, ಊಟ ಮಾಡಬೇಕು. ಹಂಗೆ ಒಂದು ಬ್ಲಾಗ್ ತೊಗೋಬೇಕಂತೇಳಿ ತೊಗೊಂಡೆ ರೀ. ಮೊನ್ನೆ ನಮ್ಮ ಅಕ್ಕ ನಾನು ಒಂದು ವಡಪ ಹಾಕಿ ವಿಡಿಯೋ ಮಾಡೀವ್ರಿ. ವಡಪ ಉತ್ತರ ಕರ್ನಾಟಕದ ಸ್ಪೆಷಲ್ ವಡಪ ಅಂತೇಳಿ ಗಂಡನ ಹೆಸ್ರ ವಡಪ ಹಾಕಿ ಹೇಳೋದು ವಿಡಿಯೋ ಮಾಡೀವ್ರಿ. ಅದನ್ನು ಪೋಸ್ಟ್ ಮಾಡ್ತೀನಿ ನೋಡ್ರಿ, ಹೆಂಗಾಗೈತಿ ಹೇಳ್ರಿ, ಕಮೆಂಟ್ ಮಾಡ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಹೇಳ್ರಿ. ಹಂಗೆ ನಮ್ಮ ಎಲ್ಲ ಶಾರ್ಟ್ ವಿಡಿಯೋಸ್ನು ಎಲ್ಲ ನೋಡ್ರಿ. ನಮ್ಮ ಮನೆ ಹಂಗ್ಯಾಕ್ರಿ ಬಂದ್ರೆ ಬರ್ರಿ.
ಈಗ ನೋಡ್ರಿ, ಈಗ ಹಿಂಗೆ ಬಂದವ್ರು ಅಗಳ ಹಿಂಗೆ ಬರಾಕತ್ತೀರಿ.
ಅವು ಬಜ್ಜಿ ಅದಾವ.
ಬಜ್ಜಿ ಇಲ್ಲದ ನೋಡ್ರಿ. ಆಗ ಸಂಜೆ ಕಡೆ ಚಾ ಜೊತೆ ಅಂತೇಳಿ ಬಜ್ಜಿ ಮಾಡಿದ್ದೇವ್ರಿ. ನಮ್ಮ ಮನೆಯವ್ರಿನ ಬಂದಿದ್ದಿಲ್ಲ, ಲೇಟ್ ಆಗಿತ್ತು. ಈಗ ಬಜ್ಜಿ ಅವರಿಗೆ ಕೊಡ್ಬೇಕ್ರಿ. ಬಜ್ಜಿ ಬಜ್ಜಿ ನೋಡ್ರಿ, ಬಟಾಟಿ ಬಜ್ಜಿ ಮಾಡೀವಿ, ಹಂಗ ಬೋಂಡಾ ಬಜ್ಜಿ ಮಾಡೀವಿ. ನೋಡ್ರಿ ಬಜ್ಜಿ ಹೆಂಗಾಗ್ಯಾವ. ಆಗಳ ಸಂಜೆ ಕಡೆ ಬಜ್ಜಿ ನಾ ಮಾಡಿಲ್ರಿ, ನಮ್ಮ ಅಕ್ಕ ಮಾಡ್ಯಾಳ. ಸುಮ್ ಹೇಳ್ದೆ ನಾನೇ ಮಾಡೀನಿ ಅಂತೇಳಿ. ನಮ್ಮ ಅಕ್ಕ ಮಾಡ್ಯಾಳ ಬಜ್ಜಿ. ತೋರಿಸ್ತೀನಿ ಬರ್ರಿ ಹೆಂಗಾಗ್ಯಾವ ನೋಡ್ರಿ. ನೋಡ್ರಿ ಬಜ್ಜಿ ಸೇಮ್ ನಮ್ಮ ಅಕ್ಕ ಹೋಟೆಲ್ದಾಗ ಮಾಡ್ದವ್ರಂಗೆ ಮಾಡ್ತಾಳ್ರಿ. ಭಾಳ ಟೇಸ್ಟಿನಾಗಿರ್ತಾವ, ಚಂದ ಮಾಡ್ತಾಳ್ರಿ. ಬಜ್ಜಿ ಅಂತೂ ಮಸ್ತ್ ಗಮ್ ಅಂತೇಳಿ ಸ್ಮೆಲ್ ಬರಾಕತ್ತವ್ರಿ. ನಂಗೂ ತಿನ್ಬೇಕು ಅನ್ಸಾಕತೈತಿ, ಆದ್ರೂ ತಿನ್ನಾಕತ್ತಿಲ್ಲ. ಹಂಗೆ ಮಾಡಾಗ ಒಂದೊಂದು ಸಲ ಚೀಟಿಂಗ್ ಮಾಡೋದ್ರಿ, ಮಾಡ್ಲಾರ್ದಾಗ ಇಲ್ಲ, ಚೀಟಿಂಗ್ ಮಾಡೋದಿಲ್ಲ. ಈಗಂತೂ ನಾ ಏನು ಚೀಟಿಂಗ್ ಮಾಡಲ್ಲ.
ಬಜ್ಜಿನ ಪೀಸ್ ಪೀಸ್ ಮಾಡಿಟ್ಟಿವಿ ನೋಡ್ರಿ. ನೋಡ್ರಿ, ನಮ್ಮ ಮನೆಯವರು ಬಜ್ಜಿ ಕೊಟ್ರ ಬಜ್ಜಿ ಗರಮ್ ಇಲ್ಲ, ನೀವು ಅವಾಗೇ ಮಾಡಿಟ್ಟಿರಿ ಅಂತ ಹೇಳಿ ಕೇಸಿಂದ್ರ, ನಂಗೆ ಬೇಡ, ನಾನು ಕಟ್ ಬಜ್ಜಿ ಮಾಡ್ಕೋತೀನಿ ಅಂತ ಹೇಳಿ ಕೇಸಿಂದ್ರ ಅವರೇ ಹೋಳ್ ಕೇಸಿಂದ್ರ ಕಟ್ ಬಜ್ಜಿ ಮಾಡ್ಕೊಳಕತ್ತಾರ ನೋಡ್ರಿ. ಹಂಗೆ ಅವು ಸ್ವಲ್ಪ ನಾವು 4 ಗಂಟೆಗೆ ಮಾಡಿದ್ವಿ, ಈಗ 7:30 ಆಗ್ಯದ. ಅವು ಫುಲ್ಲ ತಣ್ಣಗಾಗ್ಬಿಟ್ಟವ್ರಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಕಟ್ ಬಜ್ಜಿ ಅಂದರು ಭಾಳ ಇಷ್ಟ ರೀ. ಹಾಗಾಗಿ ಅವರು ಕಟ್ ಬಜ್ಜಿ ಮಾಡ್ಕೊಳಕತ್ತಾರ ನೋಡ್ರಿ. ಹುಡುಗರಿಗೆ ಒಂದು ಕಪ್ಪ ಹಾಲು ಹಾಕಿ ಕೊಡಕತ್ತೈತ್ರಿ. ಅವರು ಹಾಲು ಬೇಕು ಹಾಲು ಬೇಕು ಅನ್ನಕತ್ತಾರ. ಈಗ ಕಟ್ ಬಜ್ಜಿಗೆ ನಮ್ಮ ಮನೆಯವರು ರೆಡಿ ಮಾಡ್ಕೊಂಡಾರ. ಈಗ ಕಟ್ ಬಜ್ಜಿ ಮಾಡ್ಬೇಕು ನೋಡ್ರಿ.
ನಮ್ಮ ಅತ್ತಿಯರು ಚಾ ಲೇಟ್ ಆಯ್ತು ಅಂತ ಹೇಳಿ ಕೇಳಾಕತ್ತಾರ. ನಮ್ಮ ಅತ್ತಿಯರು ಚಾ ಮಾಡ್ಕೊಂಬರ್ರಿ, ನಾ ಯಾವಾಗ ಮಾಡ್ಕೊಂಬರ್ತೀರಿ ಅಂತ ಹೇಳಿ. ಚಾ ಕಿಟ್ಟಿವ್ರಿ. ಬ್ಲಾಗ್ ಮಾಡ್ಕೋತ ಹಂಗ ಸಾವಕಾಸ ಸಣ್ಣಗೆ ಇಟ್ಟಿವಲ್ರಿ, ಹಂಗಾಕಿಸಿಂದ ಸ್ವಲ್ಪ ಲೇಟ್ ಆಯ್ತು. ಆಯ್ತು ಮಮ್ಮಿ, ಕೊಡ್ತೀವಿ ಚಾ 2 ನಿಮಿಷದಾಗ. ನಮ್ಮ ಮನೆಯವರು ಈ ಬಜ್ಜಿ ಕಟ್ ಬಜ್ಜಿ ಬೇಕತ್ರಿ. ಬಜ್ಜಿನ ಕಟ್ ಮಾಡ್ಯಾರ, ಈಗ ಇದನ್ನ ಹುರಿತಾರ್ರಿ. ಕಟ್ ಬಜ್ಜಿ ಬೇಕಂತ ಅವ್ರಿಗೆ. ಕಟ್ ಬಜ್ಜಿ ಅಂದ್ರೆ ಭಾಳ ಇಷ್ಟ ಅವ್ರಿಗೆ, ಹಂಗಾಗಿ ಕಟ್ ಬಜ್ಜಿ ಮಾಡ್ತಾರ್ರಿ ಅವ್ರೀಗ.
ನೀವು ಒಂದ್ಸಲ ಹಿಂಗೆ ಕಟ್ ಬಜ್ಜಿ ಮಾಡಿ ನೋಡ್ರಿ, ಮಸ್ತ್ ಆಗ್ತಾವ, ನಿಮಗೂ ಇಷ್ಟ ಆಗ್ತಾವ. ಗ್ಯಾರಂಟಿ ಗ್ಯಾರಂಟಿ ಎನಿ ಕಂಡೀಷನ್ ಇಷ್ಟ ಆಗ್ತಾವ್ರಿ. ಮಾಡಿದ ಬಜ್ಜಿ ಉಳ್ದಿದ್ದು ಅಂದ್ರೆ ಹಿಂಗೆ ಮಾಡಿರಿ, ಭಾಳ ಚಂದ ಆಗ್ತಾವ. ಈ ಸದ್ದ ಮುಂಜಾನೆ ಮಾಡಿರ್ತೀರಿ, ಮಧ್ಯಾಹ್ನ ಮಾಡಿರ್ತೀರಿ, ನಿಮ್ಮ ಮನೆಯವ್ರು ಬಂದಾಗ ಹಿಟ್ಟಿಡ್ರಿ, ಹಿಟ್ಟಿಟ್ಟು ಮಾಡಿಕೊಡ್ರಿ ಒಳ್ಳೇದು. ಬೈ ಚಾನ್ಸ್ ಆ ಥರ ಆಗಲಿಲ್ಲ ಅಂದ್ರೆ ಈ ಥರ ಕಟ್ ಬಜ್ಜಿ ಮಾಡಿಕೊಡ್ರಿ. ಏನಿಲ್ಲ, ಬಜ್ಜಿ ಮಾಡಿರ್ತೀರಲ್ಲ ಅವನ್ನೇ ಪೀಸ್ ಪೀಸ್ ಮಾಡೋದ್ರಿ. ಪೀಸ್ ಪೀಸ್ ಮಾಡಿ ಆ ಎಣ್ಣೆಗೆ ಹಾಕಿ ಕರಿದು ಬಿಡೋದು ನೋಡ್ರಿ. ಕಟ್ ಬಜ್ಜಿ ಆಗ್ತಾವೆ, ಮಸ್ತ್ ಆಗ್ತಾವೆ. ಆ ಬಜ್ಜಿಕಿನ ಈ ಬಜ್ಜಿನೂ ಇನ್ನೂ ಒಂಥರ ಸಖತ್ತಾಗಿ ಟೇಸ್ಟಿಯಾಗಿ ಇರ್ತಾವೆ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ನಿಮ್ಮ ಮನೆಯವ್ರಿಗೆ ಅದು ನಿಮ್ಮ ಅತ್ತಿ ಮಾವಗ ನಿಮ್ಮ ಮನೆಯವ್ರಿಗೆ ಒಂದ್ಸಲ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೋಡ್ರಿ, ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ನಮ್ಮ ಮನೆಯವ್ರಂತೂ ವೆರೈಟಿ ವೆರೈಟಿ ಕೇಳ್ತಾರೆ ರೀ. ಅವ್ರಿಗಂತೂ ಫುಲ್ ಕರ್ದಿ ಐಟಮ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಮ್ಮ ಮನೆಯವ್ರಿಗೆ ಜಾಸ್ತಿ ಕರ್ದಿ ಐಟಮೇ ಬೇಕ್ರಿ. ಬರೀ ನಾನಂತೂ ಬೈತಿರ್ತೀನಿ, ಏನು ರೀ ನೀವು ಬರೀ ಕರ್ದಿ ಐಟಮೇ ತಿಂತೀರಲ್ರಿ, ಬರೀ ಅದು ಆ ವಡ ಮಾಡಿಕೊಡು, ಈ ವಡ ಮಾಡಿಕೊಡು, ಬಜ್ಜಿ ಮಾಡಿಕೊಡು, ಇಂಥದ್ದೇ ಕೇಳ್ತಿರ್ತಾರೆ ನಮ್ಮ ಮನೆಯವರು. ಅವ್ರಿಗೆ ಹೆಲ್ದಿ ಐಟಮ್ಗಿಂತ ಈ ಅನ್ಹೆಲ್ದಿ ಐಟಮೇ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ನೋಡಿರಿ.
ಜಾಸ್ತಿ ತಿಂತಾರೆ. ಈಗ ಇನ್ನೂ ಕಡಿಮೆ ಮಾಡ್ಸೀನಿ ರೀ. ಅವಾಗಂತೂ ಪ್ರತಿದಿನ ಸಂಜೆಗೆ ಬಂದ ಬಳಕ ಸ್ನ್ಯಾಕ್ಸ್ ಬೇಕೇ ಬೇಕಿತ್ತು ರೀ. ಈಗ ಸ್ವಲ್ಪ ಕಡಿಮೆ ರೀ. ಯಾವಾಗಾರೆ ಮಾಡ್ತೀವಿ. ಅದು ಸ್ನ್ಯಾಕ್ಸ್ ಬೇರೆ ಏನಾರ ತಿನ್ನಂದ್ರೆ ಒಟ್ಟ ತಿನ್ನೋದಿಲ್ಲ ರೀ. ಅದು ಕರಿದ ಐಟಮೇ ಬೇಕು ನೋಡ್ರಿ ಅವರಿಗೆ. ಬಜ್ಜಿ ಅದು ಅವ್ರ ಕೈಯಾರೆ ಅವರೇ ಫ್ರೈ ಮಾಡ್ಕೊಂಡ್ರಿ. ಅದನ್ನು ಮಾಡ್ಕೊಂಡು ಬಂದು ಕೂತ್ ತಿನ್ನಾಕತ್ತಾರ ನೋಡ್ರಿ. ನಾವು ಚಾದು ಮಾಡಿಕೊಟ್ವಿ, ಮೆಣಸಿನ್ಕಾಯಿ ಅದು ಹುರಿದು ಕೊಟ್ವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಂಗೆ ಒಂದು ಸೈಡ್ ಉಳ್ಳಾಗಡ್ಡಿ ಇರಬೇಕು, ಒಂದು ಸೈಡ್ ಮೆಣಸಿನ್ಕಾಯಿ ಇರಬೇಕು, ಬಜ್ಜಿ ಇರಬೇಕು, ಚಹಾ ಇರಬೇಕು, ಹಿಂಗೆ ಕೂತಿರ್ತಾರೆ ನೋಡ್ರಿ. ನಮ್ಮ ಮನ್ಯಾಗಂತೂ ಹಿಂಗೆ ಕೂತಿರ್ತಾರೆ. ಇನ್ನು ನಮ್ಮ ಭಾವನು ಇನ್ನೂ ಬಂದಿಲ್ಲ. ನಮ್ಮ ಮಾವಂತೂ ರಾತ್ರಿ ಬರ್ತಾರೆ. ನಾನಂತೂ ಬಜ್ಜಿ ತಿನ್ನೋದಿಲ್ಲ, ನಾನು ಮುಖ ಒಣಗಿಸ್ಕೊಂಡು ಹಂಗೆ ಕೂತೀನಿ. ನಮ್ಮ ಅಕ್ಕನೂ ಆವಾಗಲೇ ಸಂಜೆ ಕಡೆ ತಿಂದಿದ್ಳು ಆಕೆ, ಹಾಗಾಗಿ ಆಕಿನೂ ಒಲ್ಲೆ ಅಂತಂದ್ರು. ನಮ್ಮ ಅತ್ತೆಯರು ಹೊರಗೆ ಹೋಗಿದ್ರಲ್ಲ, ಹುಡುಗರು ಬೇಕು ಬೇಕನ್ನ ಮಾಡಿಕೊಟ್ಟಿದ್ವಿ. ನಮ್ಮ ಅತ್ತೆಯರು ನಮ್ಮ ಮನೆಯವರು ಈಗ ಬಂದಾರ. ಅವರು ಮತ್ತು ಅವಾಗನೂ ತಿಂದು ಈಗ ಮತ್ತು ಪಪ್ಪ ಅಜ್ಜಿ ಜೊತೆ ಕಂಪ್ನಿ ಕೊಟ್ಟಾರ ನೋಡ್ರಿ. ನೋಡ್ರಿ, ನಮ್ಮ ಮನೆಯವರು ಅಪ್ಪುಟ್ಟು ಒಂದೊಂದು ಮೆಣಸಿನ್ಕಾಯಿ ಫುಲ್ ಹೆಂಗೆ ಇದು ಮಾಡ್ತಾರೆ ನೋಡ್ರಿ, ಫುಲ್ ತಿಂತಾರೆ. ನಮ್ಮ ಮನೆಯವ್ರಂತೂ ಖಾರ ಭಾಳ ತಿಂತಾರೆ. ನಮ್ಮ ಮನೆಯವ್ರಷ್ಟು ಖಾರ ನಾನು ತಿನ್ನೋದಿಲ್ಲ, ನಂಗೆ ಸ್ವಲ್ಪ ಖಾರ ಕಮ್ಮಿ ಬೇಕಾ. ಅವ್ರ ಪಪ್ಪ ನೋಡಿ ಅವ ಮಾಡಕ್ಕೆ ಹೊಂಟಾನ್ರಿ, ಫುಲ್ ಮೆಣಸಿನ್ಕಾಯಿ ತೊಗೊಂಡು ತಿನ್ನಕ್ಕೆ ಹೊಂಟಾನ್ರಿ. ಅವ್ರ ಪಪ್ಪ ಬೈದ, ಹಾಗೆಲ್ಲ ಮಾಡಬಾರ್ದು, ನಿನಗೆ ಆಗಿ ಬರಲ್ಲ ಅಂತೇಳಿ ಬೈಯನ ಸುಮ್ಮ ಇಟ್ಟ ನೋಡ್ರಿ. ಅವ್ರ ಪಪ್ಪ ಏನು ಮಾಡ್ತಾನೆ ಅದು ಎಲ್ಲ ಮಾಡಕ್ಕೆ ಹೋಗ್ತಾನೆ ರೀ. ಅಂಥವ್ರಿ ನಮ್ಮ ಸಣ್ಣ. ಈಗ ತಿನ್ನೋಡು ಬೈದು ತಿನ್ನೋಡು ತಿನ್ನೋಡು ಮತ್ತಂದ್ರೆ ವಲ್ಲತ್ತಂದ್ರು. ನೋಡ್ಲಿ ಯಾವಾಗಲೇ ಯಾವಾಗಾರ ಹಂಗೆ ತಿಂದು ಕಿಸಿಂದ್ರ ಏನರ ಮಾಡ್ಕೊಂಡನ ಅಂತ ನಂಗೆ ಹೇಳಿದ್ರಿ. ಇಲ್ಲ ಹೇಳ್ರಿ, ಸಣ್ಣ ಅದಾನ ಹೇಳ್ರಿ ಅಂತಂದೆ. ಸುಮ್ಮನಾದ್ರು ಅವರೆಲ್ಲ ಕೂತಲ್ಲಿ ಬಜ್ಜಿ ಚಹಾ ಮಸ್ತಾಗಿ ಹೊಡ್ಯಾಕತ್ತಿದ್ರ. ನಾನು ಇಲ್ಲಿ ಕ್ಯಾರೆಟ್ ತಿನ್ನಾಕತ್ತೀನಿ ನೋಡ್ರಿ. ಕ್ಯಾರೆಟು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಬಜ್ಜಿನೂ ಬಾ ಬಾ ಅಂತೇಳಿ ಕರ್ಯಾಕತ್ತಿತ್ತು, ಬಾ ಬಾ ತಿನ್ಬಾ ಅಂತೇಳಿ. ಏ ಬೇಡ ಬೇಡ, ಇನ್ನೊಂದು ಸ್ವಲ್ಪ ದಿನ ನೀ ದೂರ ಇರು ಅಂತೇಳಿ ಕೇಸಂದ್ರೆ ಅದಕ್ಕೆ ಅಲ್ಲೇ ಬಿಟ್ಟೆ ನೋಡ್ರಿ. ಮಾಡಾಕತ್ತೀನಿ ಅಂತೇಳಿ ಮಾಡಾಕತ್ತೀನಿ ಅಂದರೂ ತಿಂತೀನಿ, ಒಂದೊಂದು ದಿನ ಹೊಡೆದು ಬಿಡ್ತೀನಿ ರೀ. ಏನೂ ಮಾಡೋಕ್ಕಾಗಲ್ಲ, ಹಾಗೂ ಹಿಂಗೂ ಎಲ್ಲ ಬೇಕಲ್ಲ. ನಾನು ನೋಡ್ರಿ ಕ್ಯಾರೆಟ ತಿನ್ನಾಕತ್ತೀನಿ, ಅವರು ಅಲ್ಲಿ ಕೂತು ಚಹಾ ಬಜ್ಜಿ ಮಸ್ತಾಗಿ ಹೊಡ್ಯಾಕತ್ತಾರ. ಇಲ್ಲಿ ತನಕ ನನ್ನ ಬ್ಲಾಗ್ ನೋಡಿದ್ಕೆ thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಲೆ ಯಾವಾಗಲೂ ಇರಲಿ. ಮಾತಾಡಾಗ ಏನರ ತಪ್ಪ ತಡಿ ಆದ್ರೆ ಕ್ಷಮಿಸ್ರಿ, ಹೊಟ್ಯಾಗ ಹಾಕೋರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀವಿ, ಅದು ಇದು ಇನ್ನೂ ತಿಳಿಯಲ್ರಿ. ಮುಂದೆ ಹಂಗೆ ಇಂಪ್ರೂವ್ ಮಾಡ್ಕೊತ ಹೋಗ್ತೀವಿ ಅಂಥೇಳಿ ಕೇಸಿಂದ ಹೇಳ್ತೀನಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ. Thank you so much. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಅಲ್ಲಿ ತನಕ bye bye, take care, good night.